ಹಾಯ್ ಎಲ್ಲರಿಗೂ ನಮಸ್ಕಾರ, cherry family vlogಗೆ ಸ್ವಾಗತ. ಇವತ್ತು Saturday ಆಗಿರೋದ್ರಿಂದ ನಾವೆಲ್ಲ ರುಪೀಸ್ ರೆಸಾರ್ಟ್ಗೆ ಹೋಗಿದ್ವಿ. ಅಲ್ಲಿ ಯಾವ ಥರ games ನ ಆಟ ಆಡಿದ್ವಿ, ಯಾವ ಥರ games ಇದ್ವು ಅನ್ನೋದು ನಿಮಗೆ ತೋರಿಸ್ತಾ ಇದ್ದೀನಿ. ಪ್ಲೀಸ್ ಕೊನೆ ತನಕ ವಿಡಿಯೋನ ನೋಡಿ, ಶೇರ್ ಮಾಡಿ ಮತ್ತು like ಮಾಡೋದನ್ನು ಮರಿಬೇಡಿ. ಇನ್ನು ಇದು ಬಂದುಬಿಟ್ಟು ರುಪೀಸ್ ರೆಸಾರ್ಟ್ನ ಔಟ್ಸೈಡು. ಇಲ್ಲೆಲ್ಲ ಪಾರ್ಕಿಂಗ್ ಸೈಡ್ ಅಂತ ಹೇಳ್ಬೋದು. ನನ್ನ ಲೆಫ್ಟ್ ಸೈಡಲ್ಲಿರೋದೆಲ್ಲ ಕಾರ್ ಪಾರ್ಕಿಂಗ್, ರೈಟ್ ಸೈಡಿದ್ದ ರೆಸಾರ್ಟ್ ಸ್ಟಾರ್ಟ್ ಆಗುತ್ತೆ. ನಾವು ತಂದಿರೋ ಗಾಡಿನ ಪಾರ್ಕ್ ಮಾಡಿ ಯಾವ ಥರ ಇದೆ ರೆಸಾರ್ಟ್ ಅಂತ ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇನ್ನು ಈ ಸ್ವಿಮ್ಮಿಂಗ್ ಪೂಲ್ ಬಂದುಬಿಟ್ಟು ದೊಡ್ಡೋರಿಗೆ ಸಪ್ರೇಟ್ ಇದೆ ಮತ್ತು ಚಿಕ್ಕೋರಿಗೂ ಸಪ್ರೇಟ್ ಇದೆ. Because ಈ ಥರ ಇರೋದ್ರಿಂದ ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡಿದರು. ನಾನು ಆ್ಯಕ್ಚುಲಿ ಆ ವಿಡಿಯೋನ ಮುಂದೆ ಹಾಕಿದ್ದೀನಿ, ನೋಡಿ ಎಷ್ಟು ಸಖತ್ತಾಗಿ ಆಡ್ತಾರೆ ಮಕ್ಕಳು ಅಂತ. ಇನ್ನು ಹಾಗೆ ಎಲ್ಲ ರೆಸಾರ್ಟ್ನ ಒಂದು ಸತಿ ನೋಡಬೇಕು ಅಂತ ಹೊರಟ್ವಿ. ಇದು ಬಂದುಬಿಟ್ಟು ಎಂಟ್ರೆನ್ಸು. ಇನ್ನು ಈ ಕೌಂಟರ್ ಬಂದುಬಿಟ್ಟು ನಾನ್ ವೆಜ್ ಊಟನ ಸರ್ವ್ ಮಾಡ್ತಾರೆ. ವೆಜ್ನ ಇನ್ಸೈಡಲ್ಲಿ ಸರ್ವ್ ಮಾಡಿದ್ರೆ ನಾನ್ ವೆಜ್ನ ಔಟ್ಸೈಡ್ ಸರ್ವ್ ಮಾಡ್ತಾರೆ. Because ಒಂದೊಂದು ಸಾರಿ 1000 ಮೇಲ್ಗಡೆ ಬಂದುಬಿಡ್ತಾರಂತೆ. ಸೊ ಹಾಗಾಗಿ ಅವರು ಊಟಕ್ಕಂತಲೇ ತುಂಬ ದೊಡ್ಡ ಪ್ಲೇಸ್ನ ಅರೇಂಜ್ ಮಾಡಿದ್ದಾರೆ. ಇನ್ನು ಔಟ್ಡೋರ್ ಮತ್ತು ಇಂಡೋರ್ games ಅಂತ ಬಂದರೆ ತುಂಬಾ ಇದ್ದಾವೆ. ಫ್ರೆಂಡ್ಸ್ ಅಥವಾ ಕಾಲೇಜಿದ್ದ ಅಥವಾ ಫ್ಯಾಮಿಲಿ ಜೊತೆ ಬಂದರೆ ಮಾತ್ರ games ಎಲ್ಲ ಥರನೂ ಸಿಗುತ್ತೆ. ನಿಮಗೆ ಯಾವ್ದು ಆಡಬೇಕನ್ನೋ ಕನ್ಫ್ಯೂಷನ್ ಕೂಡ ಸ್ಟಾರ್ಟ್ ಆಗುತ್ತೆ. 1200 ಕೊಡ್ತಿದ್ದೀವಿ ಅಂದರೆ ಇಷ್ಟೇ ನಮಗೆ ಅಲ್ಲಿ ಅವ್ರು ಕೊಡೋಕ್ಕಾಗೋದು. ಇದ್ರ ಮೇಲ್ಪಟ್ಟು ನಾವು ಎಕ್ಸ್ಪೆಕ್ಟ್ ಮಾಡಬಾರ್ದು ಅಂದ್ಕೊತೀನಿ. ಸೊ ಇನ್ನು ಜಿಪ್ ಲೈನ್ ನನ್ನ ಹಸ್ಬೆಂಡ್ ಆಡ್ತಾ ಇದ್ದಾರೆ. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಮಾತ್ರ. ನಾವು ಆ್ಯಕ್ಚುಲಿ ನಾನು ಕೂಡ ಜಿಪ್ ಲೈನ್ನ ಆಟ ಆಡಿದೆ, ಕಪಲ್ ಜಿಪ್ ಲೈನ್ ಕೂಡ ಆಟ ಆಡಿದ್ವಿ, ಮತ್ತು ಸೈಕಲ್ ಜಿಪ್ ಲೈನ್ ಅಂತ ಇತ್ತು, ಅದನ್ನು ಕೂಡ ಆಟ ಆಡಿದ್ವಿ. ಬಟ್ ಎಕ್ಸ್ಪೀರಿಯನ್ಸ್ ಮಾತ್ರ ತುಂಬ ಚೆನ್ನಾಗಿತ್ತು. ಸ್ಟಾಫ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಇನ್ನು ಮಕ್ಕಳಿಗೆ ಬಂದುಬಿಟ್ಟು 15 ಇಯರ್ಸ್ ಎಬೋವ್ ಇದೆ, ಅದಕ್ಕಿಂತ ಒಳಗಡೆ ಕೊಡೋಲ್ಲ. Because reason ನಿಮಗೆ ಗೊತ್ತಿರುತ್ತೆ ಯಾಕೆ ಅಂತ. ಸೊ ಮಕ್ಕಳು 15 ಇಯರ್ಸ್ ಎಬೋವ್ ಇರೋರು ಕೂಡ ತುಂಬ ಎಂಜಾಯ್ ಮಾಡ್ತಾಯಿದ್ರು. ಇನ್ನು ಮಡ್ ಬೈಕ್ ಅಂತ ಇತ್ತು, ನಾನು ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ಆ ಬೈಕ್ನ ನೋಡಿದೆ. ಬಟ್ ಎಕ್ಸ್ಪೀರಿಯನ್ಸು ಸ್ಪೀಡ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾವು ನಾರ್ಮಲ್ ಗಾಡಿ ಹೋಗೋದಕ್ಕೂ ಈ ಥರ ಡ್ರೈವ್ ಮಾಡೋದಕ್ಕೂ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ತುಂಬಾ ಇಷ್ಟ ಆಯಿತು. Actually one round short round ಅಂತಲೇ ಹೇಳ್ಬೋದು. ಸೊ ಒನ್ ರೌಂಡ್ ಹೋಗಿ ಬರೋತ್ತಿಗೆ ಎಕ್ಸ್ಪೀರಿಯೆನ್ಸು ಮತ್ತು ಸ್ಪೀಡ್ ನನಗೆ ತುಂಬ ಇಷ್ಟ ಆಯಿತು. ನನ್ನ ಮಗಳೂ ನೋಡಿ ತುಂಬ ಖುಷಿ ಪಡ್ತಾಯಿದ್ಲು. ಹಾಗೆ ಇದನ್ನು ಅವಳಿಗೋಸ್ಕರನೇ ಟ್ರೈ ಮಾಡಿದೆ ಅಂತ ಹೇಳ್ಬೋದು. Because ಅವಳಿಗೆ ವೆಹಿಕಲ್ಸ್ ಅಂದರೆ ತುಂಬ ಇಷ್ಟ. ಅವಳು ಡ್ರೈವ್ ಮಾಡಿದ್ದಾಳೆ, ಬಟ್ ಅದನ್ನು ನಾನು ಇದರಲ್ಲಿ ಹಾಕಿಲ್ಲ ಅಷ್ಟೇ. ಇನ್ನು ಇದು ಬಂದುಬಿಟ್ಟು ರಾಕೆಟ್ ಎಜೆಕ್ಟರ್ ಅಂತ. ಯಾರ್ಯಾರಿಗೆ ಗಂಡನ ಕಂಡ್ರೆ ಕೋಪ ಇರುತ್ತೋ ಅವರೆಲ್ಲ ತೊಗೊಂಬಂದ್ಬಿಟ್ಟು ಹಸ್ಬೆಂಡ್ನ ಈ ಥರ ಟ್ರೈ ಮಾಡಿಬಿಡ್ರಿ. ನಾನು ಅದಕ್ಕೋಸ್ಕರನೇ ಇದನ್ನು ಅವ್ರ ಹತ್ರ ಟ್ರೈ ಮಾಡಿಸ್ದೆ. ಒಂದೇ ಸತಿ ಬಿಟ್ಬಿಡ್ತಾರೆ, ರಾಕೆಟ್ ಹೋದಂಗೆ ಹೋಗ್ಬಿಡ್ತಾರೆ.
ಆ್ಯಕ್ಚುಲಿ ಇದನ್ನು ನಾನು ಕೂಡ ಟ್ರೈ ಮಾಡಿದೆ, ಬಟ್ ಅದನ್ನು ಇಲ್ಲಿ ಅಪ್ಲೋಡ್ ಮಾಡಿಲ್ಲ, because ನಂಗೆ ತುಂಬ ಭಯ ಆಗಿ ತುಂಬ ಕಿರ್ಚ್ತಾ ಇದ್ದೆ, ಅಳೋ ಮೂಮೆಂಟ್ ಬಂದುಬಿಟ್ಟಿತ್ತು. Because weight ಕಮ್ಮಿ ಇದ್ದರೆ ಸ್ವಲ್ಪ ಹೋಗುತ್ತಷ್ಟೇ, ಏನಾದರೂ ವೆಯ್ಟ್ ಏನಾದರೂ ಜಾಸ್ತಿ ಇದ್ದರೆ ತುಂಬ ಬೇಗ ಕೆಳಗೆ ಬರ್ತಾರೆ. ಕಮ್ಮಿ ಇದ್ದರೆ ಮಾತ್ರ ರಾಕೆಟ್ ರಾಕೆಟ್ ಹೋದಂಗೆ ಹೋಗ್ತಾ ಇರ್ತೀವಿ, ಬೇಗ ಕೆಳಗಡೆ ಬರೋದೇ ಇಲ್ಲ. ಸೊ ಆ ಟೈಮಲ್ಲಿ ನಮಗೆ ತುಂಬ ಭಯ ಆಗುತ್ತೆ. ಒಂದೇ ಸರಿ ರಾಕೆಟ್ ಅಂದರೆ ಸೊ ಎಕ್ಸ್ಪೀರಿಯನ್ಸ್ ನೀವು ಕೂಡ ಗೊತ್ತಿರುತ್ತೆ ಅದು ಯಾವ ಥರ ಇರುತ್ತೆ ಅಂತ. ಇನ್ನು ಆ ಗೇಮ್ನ ಮುಗಿಸ್ಬಿಟ್ಟು ನಾವು ಮತ್ತೆ ನೆಕ್ಸ್ಟ್ ಏನು ಟ್ರೈ ಮಾಡಬೇಕಂತ ನೋಡ್ತಾ ಇದ್ವಿ. ಬಟ್ ಎಲ್ಲ ಗೇಮ್ಸ್ನ ಆಡೋಕ್ಕಾಗೋಲ್ಲ. ಇವತ್ತು ಕಡಿಮೆ ಜನ ಇರೋದಕ್ಕೆ ಸ್ವಲ್ಪ ಜಾಸ್ತಿ ಗೇಮ್ಸ್ನ ಟ್ರೈ ಮಾಡಿದ್ವಿ ಅಂತಲೇ ಹೇಳ್ಬೋದು. ಬಟ್ ಆಡಿರೋ ಎಲ್ಲ games ತುಂಬ ಖುಷಿ ಕೊಡ್ತು. ಇನ್ನು ಮಧ್ಯಾಹ್ನದಿಂದ ನಾವು ವಾಟರ್ ಗೇಮ್ಸ್ನ ಸ್ಟಾರ್ಟ್ ಮಾಡಿದ್ವಿ. ಫಸ್ಟು ಟೈಮ್ ನನ್ನ ಮಗಳನ್ನ ಸ್ವಿಮ್ಮಿಂಗ್ ಪೂಲಲ್ಲಿ ಕರ್ಕೊಂಬಂದಿದ್ದು. ಅವಳು ಫಸ್ಟಿಗಂತೂ ತುಂಬ ಅಂದರೆ ತುಂಬ ಭಯಪಟ್ಲು. ಏಕೆಂದರೆ ಅವಳಿಗೆ ನೀರನ್ನ ಯಾವಾಗಲೂ ನೋಡಿ ಅಭ್ಯಾಸ, ಸೊ ಆಟಾಡೋದೆಲ್ಲ ಗೊತ್ತಿರಲಿಲ್ಲ. ಸೊ ಇದನ್ನು ಇಲ್ಲಿ ಬರೋಕ್ಕೆ ರೀಸನ್ ಅವಳು ಕೂಡ, because ಅವಳು ನೋಡಿ ಎಕ್ಸ್ಪೀರಿಯನ್ಸ್ ಮಾಡಲಿ ಅಂತ. ಬಟ್ ಅವಳು ಎಷ್ಟು ಭಯ ಪಡ್ತಿದ್ಲು ಅಂದರೆ, ನಾನು ಔಟ್ಸೈಡ್ ಆಟ ಆಡ್ತೀನಿ, ಇನ್ಸೈಡ್ ಬಂದು ಆಟ ಆಡೋಲ್ಲ ಅಂತ. ಬಟ್ ನಾನು ಆ ಡೇ ಫುಲ್ ಹೆಂಗಾದರೂ ಮಾಡಿ ಅವಳನ್ನ ಕನ್ವಿನ್ಸ್ ಮಾಡಿ ಆಡಿಸ್ಬೇಕು ಅಂತ ತುಂಬ ಖುಷಿ ಇತ್ತು. ನೋಡಿ, ಮಕ್ಕಳು ಚಿಕ್ಕದಾಗಿರೋದ್ರಿಂದ ಪೇರೆಂಟ್ಸ್ ಇಲ್ಲದೇನೂ ಕೂಡ ಎಂಜಾಯ್ ಮಾಡ್ತಾರೆ, because ಅದು ಸೇಫ್ಟಿ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಆ ಕಡೆ ಎಲ್ಲ ದೊಡ್ಡೋರು ಮಾತ್ರ ಸಖತ್ತು comedy ಮಾಡ್ಕೊಂಡು ಅವ್ರವ್ರ ಫ್ಯಾಮಿಲಿ ಮಾತ್ರ ಎಂಜಾಯ್ಮೆಂಟು ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ನಾವು ಆಡೋದಕ್ಕೂ ಪ್ಲಸ್ ಬೇರೆಯವ್ರನ್ನ ನೋಡೋದೂ ಕೂಡ ಅಷ್ಟೇ ಖುಷಿ ಇರುತ್ತೆ. ನೋಡಿ, ನನ್ನ ಮಗಳನ್ನ ಹೇಗೆ ಆಟ ಆಡ್ಸೋಕ್ಕೆ ಟ್ರೈ ಮಾಡಿದ್ರೂ ಅವಳು ಮಾಡೋಕೆ ರೆಡಿ ಇರಲಿಲ್ಲ, ತುಂಬ ಅಳ್ತಾ ಇದ್ಲು. ಬಟ್ ಕನ್ವಿನ್ಸ್ ಮಾಡಿ ಮಾಡಿ ಆಟ ಆಡೋಕ್ಕೆ ಅವಳಿಗೆ ಕಲಿಸಿದ್ದೀನಿ. ಅವಳು ನೆಕ್ಸ್ಟು ವೇವ್ ಪೂಲಲ್ಲೆಲ್ಲ ತುಂಬ ಚೆನ್ನಾಗಿ games ಆಡಿದ್ಲು. ಸೊ ಅವ್ರಿಗೂ ಫಸ್ಟ್ ಟೈಮ್ ತುಂಬ ಭಯ ಆಗುತ್ತಲ್ವ, ಅದಕ್ಕಾಗಿ ಸ್ವಲ್ಪ ಸ್ವಲ್ಪ ಫೋರ್ಸ್ ಮಾಡ್ತಾಯಿದ್ದೆ. ಒಂದೇ ಸತಿ ಜಾಸ್ತಿ ಫೋರ್ಸ್ ಮಾಡಲಿಲ್ಲ, because ಅವಳು ತುಂಬ ಭಯ ಬಿಟ್ಟರೆ ಕಷ್ಟ ಅಂತ. ಇನ್ನು ಇಲ್ದು ಬಂದುಬಿಟ್ಟು ಕರ್ನಾಟಕದಲ್ಲಿ ಅತಿ ದೊಡ್ಡ ವೇವ್ ಪೂಲ್ ಅಂತ ಹೇಳ್ಬೋದು. ಆ್ಯಕ್ಚುಲಿ ವೇವ್ ಪೂಲ್ ಸ್ಟಾರ್ಟ್ ಆದಾಗ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಅದು ನಾವೆಲ್ಲ games ಆಡ್ತಾಯಿದ್ವಿ, ವೀಡಿಯೋ ಮಾಡೋರು ಯಾರೂ ಇರಲಿಲ್ಲ. ಸ್ಟಾಪ್ ಆದಮೇಲೆ ಇದು ನಾವು ವೀಡಿಯೋ ಮಾಡಿರೋದು. ತುಂಬ ಸಖತ್ತಾಗಿತ್ತು. ಅವ್ರು ಹಾಫ್ ಆನ್ ಅವರ್ ಅಂತ ಹೇಳ್ತಾರೆ, ಬಟ್ ಆ್ಯಕ್ಚುಲಿ 1 ಅವರ್ ಪ್ಲೇ ಮಾಡಿದರು. ಆಟ ಆಡಿನೇ ನಮ್ಗೆ ಸುಸ್ತಾಗೋವಷ್ಟು ಆಟ ಆಡಿದ್ದೀವಿ. ಅದಾದಮೇಲೆ ರೈನ್ ಡ್ಯಾನ್ಸ್ ಕೂಡ ಇತ್ತು. ಬಟ್ ವೇವ್ ಪೂಲ್ 1 ಅವರ್ ಕೊಟ್ಟಿದ್ರಿಂದ ಇಲ್ಲಿ ಬಂದು ಆಡೋಕ್ಕೆ ಅಷ್ಟು ಇಂಟ್ರೆಸ್ಟೇ ಬರ್ತಿರಲಿಲ್ಲ, ಅಷ್ಟು ಎಂಜಾಯ್ ಮಾಡಿ ಸುಸ್ತಾಗಿಬಿಟ್ಟಿದ್ರು ಎಲ್ಲನೂ. ಆದರೂ ಕೆಲವರು ಕಪಲ್ಸು ಮತ್ತು ಅವ್ರಿಗೆ ಎಂಜಾಯ್ಮೆಂಟ್ ಬೇಕಾಗಿರೋರು ಬಂದು ಡ್ಯಾನ್ಸ್ ಮಾಡ್ತಾಯಿದ್ರು. ಬಟ್ ಫೋರ್ಸ್ ಮಾತ್ರ ತುಂಬಾ ಇತ್ತು ವಾಟರ್ದು. ಬಟ್ ಅಷ್ಟೇ ಜನ ಎಂಜಾಯ್ ಮಾಡ್ತಾಯಿದ್ರು. ತುಂಬ ಜನ ಆ್ಯನಿವರ್ಸರಿ, ಬರ್ತ್ಡೇ ಸೆಲೆಬ್ರೇಷನ್ ಎಲ್ಲನೂ ಮಾಡಿದ್ದಾರೆ ಇಲ್ಲಿ. ಬಟ್ ನಾನು ಅದನ್ನೆಲ್ಲ ವೀಡಿಯೋ ಶೂಟ್ ಮಾಡಿಲ್ಲ ಅಷ್ಟೇ. ನೆಕ್ಸ್ಟ್ ಟೈಮ್ ಏನಾದರೂ ಹೋದರೆ ಖಂಡಿತ ಕ್ಲೀನಾಗಿ ವೀಡಿಯೋ ಶೂಟ್ ಮಾಡಿ ತೋರಿಸ್ತೀನಿ.
ನಿಮ್ಮದು ಏನಾದರೂ ಬರ್ಡೇ, ಆ್ಯನಿವರ್ಸರಿ ಇದ್ದರೆ ಇಲ್ಲಿ ಅವ್ರಿಗೆ ಹೇಳಿದರೆ ಅನೌನ್ಸ್ ಮಾಡಿ ಮತ್ತು ನಿಮಗೆ ಕೇಕ್ ಕೂಡ ಕಟ್ ಮಾಡಿಸ್ತಾರೆ. ಇನ್ನು ಸಂಜೆ ಹೊರಡೋ ಟೈಮ್ ಆಯಿತು. ಅವರು ಟೀ ಮತ್ತು ಬಿಸ್ಕೆಟ್ ಮತ್ತು ಬಜ್ಜಿನ ಸ್ನ್ಯಾಕ್ಸ್ ಆಗಿ ಕೊಟ್ಟಿದ್ದರು. ಅದನ್ನು ತಿನ್ಕೊಂಬಿಟ್ಟು ಚೆರಿನ ಕರ್ಕೊಂಡು ಔಟ್ಸೈಡ್ ಬಂದ್ವಿ. ಈವ್ನಿಂಗ್ ಲೈಟ್ಸ್ ಆನ್ ಮಾಡಿದರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಈವ್ನಿಂಗ್ ಲೈಟ್ಸು. ನಂಗೆ ತುಂಬ ಇಷ್ಟ ಆಯಿತು. ಯಾಕಂದರೆ ಮಳೆ ಅಂದರೆ ಮಳೆ ಬರ್ತಾಯಿತ್ತು. ನಾವೆಲ್ಲ ವೇವ್ ಪೂಲ್ ಮತ್ತು ಸ್ವಿಮ್ಮಿಂಗ್ನ ಮಳೆಯಲ್ಲೇ ಆಟ ಆಡಿರೋದು. ಅಷ್ಟು ಸಖತ್ತಾಗಿತ್ತು ಎಕ್ಸ್ಪೀರಿಯೆನ್ಸು. ಇನ್ನು ಇದು ಬಂದುಬಿಟ್ಟು ಈವ್ನಿಂಗ್ ಲುಕ್ ಅಂತ ಹೇಳ್ತೀನಿ ನೋಡಿ. ಇನ್ನೇನು ಹೊರಡಬೇಕಾದ್ರೆ ನಾನು ಚೆರಿ ಒಂದು ವಿಡಿಯೋನ ಶೂಟ್ ಮಾಡಿದ್ವಿ. ಅದು ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು. ನಂಗೆ ತುಂಬ ಇಷ್ಟ ಆಯಿತು. ಇದು ನನ್ನ ಮೊದಲನೇ ವೀಲಾಗ್ ಆಗಿದೆ. ಸೊ ಪ್ಲೀಸ್ ಎಲ್ಲರೂ ನನ್ನ ವಿಡಿಯೋನ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ನೆಕ್ಸ್ಟ್ ನನ್ನ ಡೈಲಿ ವೀಲಾಗ್ಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನಿಮ್ಮ ಸಪೋರ್ಟ್ ಸದಾ ನನಗೆ ಹೀಗೆ ಇರಲಿ ಅಂತ ಹೇಳ್ತಾ ಇದ್ದೀನಿ.